ನನಗೆ ಯಾರೂ ಸಪೋರ್ಟ್ ಇಲ್ಲ ಯಾರೂ ನನಗೆ ಬಂದೂ ಇಲ್ಲ ಇಲ್ಲ ಇರುವ ಒಬ್ಬಳ ಮಗಳಲ್ಲೂ ಕಳ್ಕೊಂಡಿದ್ದೀನಿ ದಯವಿಟ್ಟು ನ್ಯಾಯ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ ನೋ ಕಾಮೆಂಟ್ ಇನ್ನು ಇದಕ್ಕಿಂತ ನಾನು ಏನು ಕೇಳೋಕ್ಕಾಗ್ತಾ ಇಲ್ಲ ಕಸ್ತೂರ್ಬ ಹಾಸ್ಪಿಟ್ಲಲ್ಲಿ ಆರು ತಿಂಗಳು ಆಗಿದೆ ಅಷ್ಟೇ ಸೇರಿಸಿ ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ ಇವತ್ತಿಲ್ಲ ಅವಳು ಅವಳು ನಾನು ನಾನಿವತ್ತು ಕಷ್ಟಪಡಬೇಕಾಗಿದ್ದಿರಲಿಲ್ಲ ಇವತ್ತು ಅವಳ ಆತ್ಮ ನನ್ನನ್ನು ಕಾಡ್ತಾ ಇದ್ದೆ ಹಾಗಾಗಿ ಅವಳಿಗೊಂದು ಏನಾದರೂ ಒಂದು ಇದರಿಂದ ಸಿಕ್ಕಿದ್ರೆ ಅವಳ ಆಸ್ತಿ ಸಿಕ್ಕಿದ್ರೆ ನನಗೆ ಹುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಇವತ್ತು ಮಗಳು ಅಂತ ಹೋದವಾಗ ಗಾಣೆಯಾಗಿತ್ತು ಟೂ ತೌಸಂಡ್ ತ್ರೀಯಲ್ಲಿ ನಾನು ಕೋಲ್ಕತ್ತಾದಲ್ಲಿ ಡ್ಯೂಟಿಯಾಗಿದ್ದೆ ಅಲ್ಲಿಂದ ವಾಪಸ್ ವಾಪಸ್ ಬರಬೇಕಾಗಿದ್ದರೆ ಟೂ ಡೇಸ್ ಆಗಿತ್ತು ಅಲ್ಲಿಂದ ಬಂದ ಮೇಲೆ ಅವಳನ್ನು ಹುಡುಕಿದೆ ಹುಡುಕಿದವಾಗ ಅವಳು ಸಿಗಲಿಲ್ಲ ಹಾಗಾಗಿ ಅವಳನ್ನು ಕೇಳಿದೆ ನಾನು ಬೆಳ್ತಂಗಡಿ ಗೆ ಹೋಗಿ ಕೇಳಿದವಾಗ ಅವರು ಹೇಳಿದರು ನಮ್ಗೆ ಮಿಸ್ಸಿಂಗ್ ಆಗಿದಾಳೆ ಅಂತ ಕೇಳಿದವಾಗ ಅವಾಗ ಧರ್ಮಸ್ಥಳ ಸ್ಟೇಷನ್ ಇರಲಿಲ್ಲ ಬೆಳ್ತಂಗಡಿ ಸ್ಟೇಷನ್ ಇದ್ದಿದ್ದು ಅವಾಗ ಕೇಳಿದವಾಗ ಹೇಳಿದರು ನಮಗೇನು ಮಿಸ್ಸಿಂಗ್ ಆಗಿದ್ರೆ ನೀವು ಹುಡ್ಕೋ ಹೋಗಮ್ಮ ಯಾವನ ಜೊತೆಗೆ ಹೋಗಿರ್ಬೋದು ಹುಡ್ಕಮ್ಮ ನಮಗೇನು ಅದೇ ಕೆಲಸನಾ ಅಂತ ಹೇಳಿ ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಇದರಿಂದ ನನ್ನನ್ನು ಕಳಿಸಿದ್ರು ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ ಧರ್ಮಸ್ಥಳಕ್ಕೆ ಹೋದಾಗ ಕೇಳಿದವಾಗ ಅವರು ಅದನ್ನೇ ಹೇಳಿದರು ನಾವೇನು ಹುಡುಕಿಕೊಂಡಿರೋಕ್ಕಾಗತ್ತಾ ಅಂತ ಹೇಳಿದರು ಹೋಗಮ್ಮ ಹುಡುಕು ಎಲ್ಲಾದರೂ ಇದ್ದರೆ ಇರ್ಬೋದಿಲ್ಲ ಯಾವ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದರು ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ನಿನ್ನ ಕುಳಿತುಕೊಂಡಿದ್ದೆ ಕುಳಿತುಕೊಂಡಿದ್ದವಾಗ ಯಾರೋ ನಾಲ್ಕು ಜನ ಬಂದುಕೊಂಡು ನನ್ನನ್ನು ಹೇಳ್ಕೊಂಡು ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕಿಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ ಐದು ಐದೂವರೆ ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ ಇಲ್ಲಿ ಮಾರ್ಕ್ ಇದೆ ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ ಕಟ್ಟಿ ಹಾಕಿರುವಂಥದ್ದು ಎರಡು ಕೈಯಲ್ಲೂ ಮಾರ್ಕ್ ಇದೆ ಕೈ ಬೆಂಡಾಗಿದೆ ಈ ಕೈ ನೋಡಿ ಬೇಕಾಗಿದೆ ಯಾರು ಅಂತ ಗೊತ್ತಿಲ್ಲ ನನಗೆ ನನಗೆ ಆವಾಗ ಅಷ್ಟು ನಾನು ಇದಿರಲಿಲ್ಲ ಆಮೇಲೆ ಹೊಡೆದವಾಗ ನನಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದೀನಿ ಆಮೇಲೆ ಯಾರೋ ಅನಾಮಕ ವ್ಯಕ್ತಿ ನನ್ನನ್ನು ಕರ್ಕೊಂಡು ಬ್ಯಾಂಗ್ಳೂರಿಗೆ ಕರ್ಕೊಂಡು ಇಲ್ಲಿ ಆಗಲಿಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಹಾಕಿದ್ದಾರೆ ಅಂತ ನನಗೆ ನನ್ಗೆ ಗೊತ್ತಿರಲಿಲ್ಲ ನಾನು ಎಚ್ಚರ ಬಂದಾಗ ನಾನು ಕೋಮಕ್ಕೆ ಹೋಗಿದ್ದೆ ಕೋಮಕ್ಕೆ ಹೋಗಿ ಎಚ್ಚರ ಬಂದಾಗ ನಾನು ಹಾಸ್ಪಿಟ್ಲಿಂದ ಇದ್ದೆ ಆ ಹಾಸ್ಪಿಟ್ಲಿಂದ ಹೊರಗಡೆ ಬಂದ ಮೇಲೆ ಇಂಥ ಹಾಸ್ಪಿಟ್ಲಲ್ಲಿ ನನ್ನನ್ನು ಇದು ಮಾಡಿದ್ದಾರೆ ಅಂತ ಆ ಪುಣ್ಯಾತ್ಮನಿಗೆ ನಾನು ಚಿರಋಣಿಯಾಗಿರ್ತೀನಿ ಎಚ್ಚೆತ್ತು ಬಂದಿದ್ದೀನಲ್ಲ ಕೋಮದಿಂದ ಅನ್ನುವಂತಹ ಒಂದು ಇದನ್ನು ನಾನು ಆ ಪುಣ್ಯಾತ್ಮನಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ಅವ್ರ ಫ್ರೆಂಡ್ಸ್ ಜೊತೆಗೂ ಹೋಗಿದ್ರು ಸರ್ ಅಷ್ಟೇ ಮಿಸ್ಸಿಂಗ್ ಆಗಿದ್ದಾಳೆ ನಾನು ಮೊನ್ನೆ ಈ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಈ ಅಸ್ಥಿಯನ್ನು ಇದು ಮಾಡುವಂಥ ಒಂದು ಇದನ್ನು ಅವರನ್ನು ಇದು ಮಾಡ್ಕೊಂಡು ಬಂದಿದ್ರಲ್ಲ ಕೋ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ ಆವಾಗ ನೋಡಿದ ಅವಾಗ ನನಗೆ ಈಗ ಬಂದು ನಾನು ನನ್ನ ಏನಾದರೂ ನನ್ನ ಮಗಳಲ್ಲಿ ಅಸ್ಥಿಯಾಗಿ ಸಿಕ್ಕಿದ್ರೆ ಏನಾದರೂ ಅವಳನ್ನು ನಾನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ನಾನು ಸಂಪ್ರದಾಯದಂತೆ ಅವಳು ಅಷ್ಟು ಸಿಕ್ಕಿದರೆ ಎಲ್ಲೇ ಆದರೂ ಡಿ ಎನ್ ಎ ಟೆಸ್ಟ್ ಮಾಡಿ ಏನಾದರೂ ನನ್ನ ಮಗಳ ಅಷ್ಟೇ ಸಿಕ್ಕಿದರೆ ಅವಳನ್ನು ಸನಾತನ ಹಿಂದೂ ಬ್ರಾಹ್ಮಣ ಪ್ರ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನು ಒಂದು ಅವಳ ಅಸ್ಥಿಯನ್ನು ತಗೊಂಡು ಹೋಗಿ ಅಸ್ಥಿ ಸಂಚಲನ ಮಾಡಿ ಅವಳನ್ನು ಇದು ಮಾಡಬೇಕು ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾ ಕರ್ಮಗಳನ್ನು ಮಾಡಿ ಅವಳನ್ನು ಆತ್ಮಕ್ಕೆ ಮೋಕ್ಷ ಸಿಗಬೇಕು ಅಂತ ಹೇಳಿ ನಾನು ಕೇಳಿಕೊಳ್ಳೋಕ್ಕೆ ನಾನು ಇವರ ಹತ್ರ ಬಂದಿದ್ದೀನಿ ಎಸ್ ಪಿ ಜೊತೆಗೆ ಅಷ್ಟೇ ಅದೇ ಮಾತೆ ಆಡಿರೋದು ನಾನು ಭಯದಿಂದ ಇದ್ದೆ ಸರ್ ನಾನು ಯಾವ ಇದರಲ್ಲೂ ನಾನು ಹೋಗಲಿಲ್ಲ ನನಗೆ ಯಾರೂ ಸಪೋರ್ಟ್ ಇಲ್ಲ ಇವಾಗ ನಾನು ಒಬ್ಬಳೇ ಇರೋದು ನನಗೆ ಯಾರೂ ಸಪೋರ್ಟ್ ಇಲ್ಲ ಯಾರೂ ನನಗೆ ಬಂದು ಇಲ್ಲ ಬೆಳಗ ಇಲ್ಲ ಇರುವ ಒಬ್ಬಳ ಮಗಳನ್ನ ಕಳ್ಕೊಂಡು ದಯವಿಟ್ಟು ನ್ಯಾಯ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ ನೋ ಕಾಮೆಂಟ್ ಇನ್ನು ಇದಕ್ಕಿಂತ ನಾನು ಏನು ಕೇಳೋಕ್ಕಾಗ್ತಾ ಇಲ್ಲ ಅನನ್ಯ ಭಟ್ ಅಂತ ಇಲ್ಲಿ ಎಮ್ ಬಿ ಎಸ್ ಮಣಿಪಾಲ್ ಹಾಸ್ಪಿಟ್ಲ್ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಆರು ತಿಂಗಳು ಆಗಿದೆ ಅಷ್ಟೇ ಸೇರಿಸಿ ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ ಇವತ್ತಿಲ್ಲ ಅವಳು ಅವಳಿದ್ದರೆ ಇವತ್ತು ಕಷ್ಟಪಡಬೇಕಾಗಿದ್ದಿರಲಿಲ್ಲ ಇವತ್ತು ಅವಳ ಆತ್ಮ ನನ್ನನ್ನು ಕಾಡುತ್ತಾ ಇದ್ದೆ ಹಾಗಾಗಿ ಅವಳಿಗೊಂದು ಏನಾದರೂ ಒಂದು ಇದರಿಂದ ಸಿಕ್ಕಿದ್ರೆ ಅವಳ ಆಸ್ತಿ ಸಿಕ್ಕಿದರೆ ನನಗೆ ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಹತ್ರ ಕೇಳಿದ್ದೀನಿ ಆಯ್ತಮ್ಮ ಅಂತ ಹೇಳಿದ್ದಾರೆ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ ಅವರಿಗೂ ನಾನು ಚಿರಋಣಿಯಾಗಿರ್ತೀನಿ ನನಗೆ ಯಾರು ಸಪೋರ್ಟ್ ಇಲ್ಲ ಸರ್ ಅವರನ್ನು ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ ಅವ್ರ ಹತ್ರ ದುಡ್ಡಿದೆ ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್ ನನಗೆ ಅವರನ್ನು ಎದುರಿಸುವಂತ ಶಕ್ತಿ ನನ್ನ ಹತ್ರ ಇಲ್ಲ ನಾನು ಒಂಟಿಯಾಗಿ ಹೋರಾಟ ಮಾಡಬೇಕು ನನ್ನ ಹತ್ರ ಯಾವ ಬಲನೂ ಇಲ್ಲ ಯಾರೂ ಇಲ್ಲ ಹಾಗೆ ನನ್ನದು ಬರೀಕ ಅಂತ ಇದೆ ಮಣಿಪಾಲ್ ಪರ್ಕಳದ ಹತ್ರ ಪರಿಕಾ ಅಂತ ಒಂದು ಊರಿದೆ ಅಲ್ಲಿನೂ ನನ್ನ ಮನೆಯ ದೇವರನ್ನು ಆಮೇಲೆ ಆಸ್ತಿಯನ್ನು ಎಲ್ಲ ತಗೊಂಡಿದ್ದಾರೆ ತಂದೆಯ ತಂದೆಯ ಆಸ್ತಿ ಅದು ಪಿತ್ರಾರ್ಜಿತ ಆಸ್ತಿ ಅದನ್ನು ನನ್ನ ಇದು ನನ್ನ ಸೈನು ಇಲ್ಲದೆ ಅದನ್ನು ಪರ್ಚೇಸ್ ಮಾಡಿಕೊಂಡಿದ್ದಾರೆ ಅದು ನನ್ನ ಒಂದು ಭಾಗ ಆಗಿತ್ತು ಅದೂ ಇಲ್ಲ ಇವಾಗ ನನಗೆ ಯಾರೂ ಇಲ್ಲ ಸರ್ ದಯವಿಟ್ಟು ಮೂರರಲ್ಲಿ ಮಗಳು ಮಿಸ್ಸಿಂಗ್ ಆಗಿರೋದು ಧರ್ಮಸ್ಥಳದಲ್ಲೇ ಮಿಸ್ ಆಗಿದ್ದು ಕೊಟ್ಟಿದ್ರೆ ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದೀನಿ ಸರ್ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟರೆ ಅವರು ತಗೊಂಡಿಲ್ಲ ಸರ್ ಟೂ ತೌಸಂಡ್ ತ್ರೀ ಅಲ್ಲಿ ಹೇಳಿದ್ದಾರೆ ಇಲ್ಲ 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 ಅಲ್ಲಿಗೆ ಹೋಗಲಿಲ್ಲ ಹೆಸರು ಸುಜಾತ ಬಟ್ ತನ್ನ ಮೊನ್ನೆ ಈಗ ಕೋರ್ಟಲ್ಲೆಲ್ಲ ಸ್ಟೇಟ್ಮೆಂಟ್ ಆಯ್ತಲ್ಲ ಒಂದು ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದಮೇಲೆ ಇವರು ನನ್ನನ್ನು ಕನ್ಸಲ್ಟ್ ಮಾಡಿದ್ರು ಹಿಂಗೆ ಈ ಥರ ಧರ್ಮಸ್ಥಳ ನಡೀತಾ ಇದೆಯಲ್ಲ ನನ್ನ ಮಗಳದ್ದು ಈ ಥರ ಇನ್ಸಿಡೆಂಟ್ ಆಗಿದೆ ನಾನು ಅಂದೆ ಆ್ಯಸ್ ಪರ್ ದಿ ಲಾ ಏನಿದೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಕೊಡೋಣ ಅದ್ರ ಬಗ್ಗೆ ಕೇಳೋಣ ಅಂತ ಇವ್ರನ್ನ ರಿಮೈಂಡ್ ಏನಂತ ಹೇಳಿದ್ರೆ ಇವ್ರನ್ನ ಯಾರ ಮೇಲೇನು ಅವ್ರ ಹಾಕಿ ಇವ್ರ ಜಲೆಯಾಕಿ ಅಂತ ಏನು ಕೇಳ್ತಾರೆ ಇವ್ರು ಏನಂದರೆ ಯಾರೂ ಇಲ್ಲ ಇವರಿಗೆ ಅವರ ಮಗಳು ಈಗ ಏನಾರು ಇವ್ರು ಏನಾರು ಎಕ್ಸೂಮ್ ಮಾಡಿದ್ರೆ ಎಕ್ಸಿಬಿಷನ್ ಮಾಡಿದ್ರೆ ಎಲ್ಲರೂ ಅವ್ರ ಮಗಳು ಅಸ್ತಿ ಇವ್ರು ಡಿ ಎನ್ ಎ ಜೊತೆ ಮ್ಯಾಚ್ ಆಗಿ ಏನು ಸಿಕ್ಕಿದ್ರೆ ಅಷ್ಟಕ್ಕೆ ಅವರು ಅದೊಂದು ಅವರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಒಂದು ವಯಸ್ಸಾಗಿದೆ ಇವ್ರಿಗೆ ಇವ್ರು ಯಾರಿಲ್ಲ ಅದಕ್ಕೆ ಅವ್ರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಒಂದು ನಾನು ಜೀವ ಬಿಡ್ತೀನಿ ಅನ್ನೋ ರೀತಿ ಇದ್ದಾರೆ ಅದನ್ನು ಅದಕ್ಕೋಸ್ಕರ ನಾವು ಎಸ್ ಪಿ ಸಾಹೇಬ್ರು ಮೀಟ್ ಮಾಡಕ್ಕೆ ಬಂದ್ವಿ ಎಸ್ ಪಿ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ ಅವರು ಅಷ್ಟು ಹೇಳಿದ್ದಾರೆ ಕ್ಲೀನಾಗಿ ಯಾಸ್ಪರ್ದಿಲ್ಲ ಏನು ಮಾಡ್ಬೋದು ಎಲ್ಲ ನಾನು ಮಾಡ್ತೀನಿ ನಾನು ಲೀಗಲ್ ಒಪಿನಿಯನ್ ತಗೊಂಬಿಟ್ಟು ಅದು ಏನು ಮಾಡ್ಬೋದು ಮಾಡ್ತೀನಿ ನಿಮ್ಮ ಡ್ಯೂಟಿ ಏನಿದೆ ನಿಮ್ಮ ರೈಟ್ಸ್ ಏನಿದೆ ಕಂಪ್ಲೇಂಟ್ ಕೊಡೋದು ಅದೇನಿದೆ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ರೆಸ್ಪಾನ್ಸ್ ಮಾಡಿದರೆ ನಾವು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಅಷ್ಟೆ ಜಾಗದ ವಿಚಾರ ಸಿವಿಲ್ ಮ್ಯಾಟರ್ ಇದೆ ಅದನ್ನು ಇಲ್ಲಿ ತರೋಕ್ಕಾಗಲ್ಲ ಅದ್ರ ಲೆಟ್ಸ್ ನಾನು ನಿಮ್ಮ ಡಾಕ್ಯುಮೆಂಟ್ ವೆರಿಫೈ ಮಾಡ್ತೀವಿ ಬಟ್ ಇದನ್ನು ಮಗಳು ಅವ್ರು ಎಮ್ ಬಿ ಬಿ ಎಸ್ ಓದ್ತಾ ಇದಾರಂತೆ ಫಸ್ಟ್ ಇಯರಲ್ಲೇ ಅವರು ಮ ಇದು ಫ್ರೆಂಡ್ಸ್ಗಳ ಜೊತೆ ಬಂದಿರಂತೆ ನಮಸ್ಕಾರ ಮಿಸ್ಸಿಂಗ್ ಆದಾಗ ಅಲ್ಲಿ ಯಾರೋ ಫ್ರೆಂಡ್ಸು ಫೋನ್ ಮಾಡಿ ಇವರು ಕೋಲ್ಕತ್ತಾದಲ್ಲಿ ವರ್ಕ್ ಮಾಡ್ತಾ ಮಾಡ್ತಾಯಿದ್ರು ಅವಾಗ ಆಮೇಲೆ ಇಮಿಡಿಯೇಟ್ ಅವ್ರು ಟೂ ಡೇಸ್ ಇಲ್ಲಿ ಬಂದುಬಿಟ್ಟು ಅವ್ರು ಏನೇನು ಪ್ರೊಸೆಸ್ ಇದೆ ಮಾಡೋಕ್ಕೋದಾಗ ಅವಾಗ ತೊಗೊಂಡಿಲ್ಲ ಪೊಲೀಸ್ ಕಂಪ್ಲೇಂಟು ಐ ಡೋಂಟ್ ನೋ ವೈ ದೇ ಹ್ಯಾವ್ ನಾಟ್ ಟೇಕನ್ ಬಟ್ ತೊಗೊಂಡಿಲ್ಲ ತೊಗೊಂಡೆ ಇದ್ದಿದ್ದಾಗ ಅವ್ರು ಏನು ಮಾಡ್ಯಾರ ಪಾಪ ಅವ್ರಿಗೆ ಹಿಂದೆ ಮುಂದೆ ಯಾರು ಇಲ್ಲ ಎದ್ಕೊಂಡು ಸುಮ್ಮನಾಗಿದ್ದಾರೆ ಈಗ ಅವರು ಧೈರ್ಯ ಏನಕ್ಕೆ ಅಂತ ಹೇಳಿದ್ರೆ ಈಗ ಒಂದು ಪಾಸಿಟಿವ್ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಏನೋ ಒಂದು ಆಗ್ಬೋದೇನೋ ಹೇಳ್ಬಿಟ್ಟು ಅಲ್ಲಿ ಇವ್ರು ಯಾರೋ ಬಂದು ಯಾರ್ಯೋ ಬಂದ್ಬಿಟ್ಟು ನಾನು ಹೇಳಿದಾರಲ್ಲ ಆ ಆಧಾರದ ಮೇಲೆ ನನ್ನ ಮಗಳೂ ಏನು ಸಿಗ್ಬೋದೇನೋ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದ್ದಾರೆ ಸೊ ಹಂಗಾಗಿ ನಾವು ಕೋರಿಸಿದ್ದೀವಿ ಆ ವಿಚಾರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್ ನಾನು ಅದಲ್ಲ ನಾನು ಇವರು ಟಿ ವಿಲಿ ನೋಡಿದಾಗ ನಾನು ಇದೆಲ್ಲ ನೋಡಿದಾಗ ನನ್ನ ಮೀಟ್ ಮಾಡಿದ್ರು ಮೀಟ್ ಮಾಡಿದಾಗ ನಾನು ನಮ್ಮದೇನಿಲ್ಲ ಆ ಪ್ರಕಾರ ಕಂಪ್ಲೇಂಟೇ ಕೊಡಬೇಕು ಬೇರೆ ಏನಾದ್ರೂ ಆಪ್ಷನ್ಸ್ ಇಲ್ಲ ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಸೊ ಅದು ರೆಸ್ಪಾನ್ಸ್ ನೋಡ್ಕೊಂಡು ಫರ್ದರ್ ಲೀಗಲ್ ಆ್ಯಕ್ಷನ್ ತಗೋಣ ಅಂತ ಏನು ಮಾಡಿದ್ವಿ ತುಂಬ ಇಲ್ಲ ಇಲ್ಲ ಇನ್ನು ನಾವು ಧರ್ಮಸ್ಥಳಕ್ಕೆ ಹೋಗಿಲ್ಲ ಅದು ತುಂಬ ಟೂ ತೌಸಂಡ್ ತ್ರೀ ಆಗಿದ್ರಿಂದ ಒಂದು ಎಸ್ ಪಿ ಮೀಟ್ ಮಾಡಿ ಇದು ಒಂದು ನೋಡೋಣ ಅಂತ ಎಸ್ ಪಿ ಸರ್ ಅದೇ ನಿಮ್ಮ ಪ್ರೊಸೆಸ್ ಏನಿದೆ ನಿಮ್ಮ ರೈಟ್ಸ್ನ ಯಾರು ಇದು ಮಾಡೋಕ್ಕಾಗಲಿ ಹಾಂ ಈಗ ಕೊಡ್ತೀವಿ ಎಸ್ ಪಿ ಸರ್ ಹೇಳಿದ್ರೆ ಅಲೋ ಮೀಟಾಗಿ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಸರ್ ಇದೆ ಎಸ್ ಪಿ ಸೈಬ್ರಿಂದ ನೋಡೋಣ ಸರ್ ಏನಾಗುತ್ತೆ ಅಂತೇಳ್ಬಿಟ್ಟು ಮಂಜುನಾಥ್ ಅಂತ ತುಂಬ ಥ್ಯಾಂಕ್ಸ್ ಸರ್ Gracias. すいませんすいませ